ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಚಾರು, ನೀನಿಲ್ಲ ಅಂದಿದ್ರೆ ನನ್ನ ಆಸೆ ಪ್ರಕಾರ ಏನೂ ನಡೀತಿರಲಿಲ್ಲ. ನಿನ್ನಿಂದ ನಾನು ನನ್ನ ಇಷ್ಟದ ಪ್ರಕಾರ ಎಂಗೇಜ್ಮೆಂಟ್ ಆಗಿದ್ದೀನಿ. ನನ್ನ ಇಷ್ಟದ ಪ್ರಕಾರ ಮದುವೆ ಕೂಡ ಆಗ್ತೀನಿ ಅನ್ನೋದರಲ್ಲಿ ಯಾವ ಅನುಮಾನ ಇಲ್ಲ. ಚಾರು, ನೀನು ತುಂಬ ಒಳ್ಳೆಯವಳು. ನಿನ್ನ ಮನಸ್ಸು ಹಾಲಿನಂತೆ ಅಮೃತದಷ್ಟೇ ಪವಿತ್ರ ಆದದ್ದು. ನಿನ್ನ ನಾನು ಎಷ್ಟು ಹೊಗಳಿದ್ರೂ ಕಡಿಮೆನೆ. ನಿನ್ನ ಋಣನ ಎಂದಿಗೂ ಮರೆಯೋಕ್ಕಾಗಲ್ಲ. ಸದಾ ನಿನ್ನ ಹೆಸರಲ್ಲೇ ದೀಪ ಹಚ್ತೀನಿ ಚಾರು ಎಂದು ಅವಳ ಕೈ ಹಿಡಿದು ಇಂದು ಎಂಗೇಜ್ಮೆಂಟ್ ಮುಗಿಸಿಕೊಟ್ಟಿದ್ದಕ್ಕೆ ಕೃತಜ್ಞತೆ ಹೇಳ್ತಿದ್ದಾಳೆ ಸಾನ್ವಿ. ಅವಳ ಪ್ರತಿಯೊಂದು ಮಾತು ಸತ್ಯ ಎಂದು ನಂಬ್ತಿರುವ ಚಾರು, ಸಾನ್ವಿ, ಈಗಾಗಲೇ ನಾನು ಹೇಳಿದ್ದೀನಿ ಅಲ್ವಾ, ಇದೆಲ್ಲ ರಾಯರ ಕೃಪೆ. ಯಾರಿಂದ ಏನಾಗಬೇಕು, ಏನಾದರೆ ಸರಿ, ಏನಾದರೆ ತಪ್ಪೆಂದು ಅವರೇ ನಿರ್ಧಾರ ಮಾಡ್ತಾರೆ. ಅವರು ಕುಣಿಸುವ ಹಾಗೆ ಕುಣಿಬೇಕು ನಾವು. ಬೆಳಿಗ್ಗೆಯಿಂದ ತುಂಬ ಸುಸ್ತಾಗಿರ್ತೀಯ, ಹೋಗಿ ಮಲ್ಗು, ನನಗೆ ಬೇರೆ ಕೆಲಸ ಇದೆ ಎಂದು ಹೇಳಿ ಅಲ್ಲಿಂದ ಹೊರಟಳು. ಆಕೆ ಹೋಗೋದನ್ನೇ ನೋಡ್ತಾ, ಹೋಗೇ ಹೋಗು, ಶಾಶ್ವತವಾಗಿ ಹೋಗೋ ಟೈಮ್ ಹತ್ರದಲ್ಲೇ ಇದೆ. ನನ್ನ ಮತ್ತು ದಚ್ಚು ಮಾವನ್ನ ದೂರ ಮಾಡಿರೋ ನಿನ್ನ ಶಾಶ್ವತವಾಗಿ ಎಂಟು ಕೊಡ್ತೀನಿ ಎಂದುಕೊಂಡು ಹಲ್ಲು ಮಸಿದಳು. ಹಾವಿಗೆ ಹಾಲೆರಿತಿದ್ದಾಳೆ ಚಾರು ಅನ್ನೋ ವಿಚಾರ ಯಾವಾಗ ತಿಳಿಯುತ್ತೋ. ಅದಕ್ಕೆ ಅಮ್ಮ, ನೀವು ಹೇಳ್ದಂಗೆ ಎಲ್ಲ ತಯಾರಿದೆ. ಇವತ್ತು ಅಣ್ಣನಿಗೆ ಮನೆಗೆ ಪುಟ್ಟ ಕೂಸು ಬರೋ ವಿಚಾರ ಬಿರಿನೇ ಹೇಳಿ, ನನಗೂ ಸತ್ಯ ಮುಚ್ಚಿಡೋದಕ್ಕಾಗ್ತಿಲ್ಲ ಎಂದು ಬಲು ಪ್ರೀತಿಯಿಂದ ಹೇಳ್ತಿದ್ದಾಳೆ ಚೆಲುವಿ. ಅದಕ್ಕೆ ತಾನೇ ನಾನು ಇಷ್ಟೆಲ್ಲ ಸಾಹಸ ಮಾಡ್ತಾ ಇರೋದು. ಇವತ್ತು ರಾತ್ರಿ ನಿಮ್ಮ ಅಣ್ಣನಿಗೆ ವಿಚಾರ ಹೇಳಿ ನಾಳೆ ಮನೆಯವ್ರಿಗೂ ತಿಳಿಸೋಣ ಎಂದಳು ಚಾರು. ಅದಕ್ಕೆ ಬಸ್ಯ ಆಗಲೇ ಬಂದು ಯೋನಮ್ಮಿ ಅದು ತಾ ನೋಡೋಕೆ ಹೊರಟಿದ್ದ. ನಾನು ಯಾಮಾರಿಸಿ ಮ್ಯಾನೇಜ್ ಮಾಡೀವ್ನಿ, ಈಗ ಲೇಟ್ ಆದರೆ ಇಲ್ಲಿಗೆ ಬರ್ತಾನೆ, ನಾನು ಹೋಗ್ತೀನಿ ಎಂದು ಓಡಿದ್ಲು. ಅನ್ಕೊಂಡ ಹಾಗೆ ಅಸುರನಿಗೆ ಪುಟ್ಟ ಅಸುರ ಅಥವಾ ಪ್ರಬಲೆ ಬರೋ ಸುದ್ದಿ ಹೇಳಬೇಕು ಅಂತ ರೂಮಿಗೆ ಹೋದ್ಲು ಚಾರು. ರೂಮಿಗೆ ಬಂದು ತನ್ನವಳಿಗಾಗಿಯೇ ಕಾದು ಬಾಗ್ಲ ಕಡೆಗೆ ಕಾಯ್ತಿದ್ದ ಆಕಾಶ್. ಆದರೆ ದಿಯಾ ಬಂದಿಲ್ಲ ಇನ್ನು. ಈ ದಿಯಾ ಎಲ್ಲೋದ್ಲು? ನಾನು ಬೆಳಿಗ್ಗೆ ಆ ರೀತಿ ಮಾಡಿದ್ದು ಹಿಡಿಸ್ದೆ ಬೇರೆಲ್ಲಾದರೂ ಮಲಗ್ಬಿಟ್ಲಾ? ಛೇ ಛೇ, ಇಲ್ಲ, ಆ ರೀತಿ ಮಾಡಿದ್ರೆ ಅದಕ್ಕೆ ಬೈತಾರೆ ಅನ್ನೋ ಭಯ ಇದೆಯಲ್ವಾ, ಖಂಡಿತ ಆ ರೀತಿ ಮಾಡಿರಲ್ಲ. ಆದರೆ ಎಲ್ಲಿಗೆ ಹೋದ್ಲು? ಒಂದು ವೇಳೆ ಮಮ್ಮಿ ಏನಾದರೂ ಅವಳನ್ನು ಎಲ್ಲಾದರೂ ಲಾಕ್ ಮಾಡಿದಾರಾ? ಮೊದಲೇ ಅವ್ರಿಗೆ ಅವಳನ್ನು ಕಂಡ್ರೆ ಆಗೋದಿಲ್ಲ. ಈಗಲೇ ಗಂಟೆ ಹನ್ನೊಂದಾಗ್ತಾ ಬಂತು. ಛೇ, ಇವತ್ತು ನಾಳೆ ಅಷ್ಟೇ ಅವಳ ಜೊತೆಗೆ ಈ ರೀತಿ ಮಲ್ಗೋ ಚಾನ್ಸ್ ಸಿಗೋದು. ಹೇಗಾದರೂ ಮಾಡಿ ಅವಳನ್ನು ಒಲಿಸ್ಕೊಳ್ಳೋಣ ಅಂದರೆ ಏನಿದು ಭಗವಂತ. ಮನಸ್ಸಲ್ಲೇ ಮಾತಾಡ್ಕೊಳ್ಳುವಾಗ ಬಂದ್ಲು. ಅವಳತ್ತ ನೋಡಿ ದೀರ್ಘ ನೋಟ ಬೀರಲು ಧೈರ್ಯವಾಗದೆ ಬೇರೆಲ್ಲೋ ನೋಡುವ ಹಾಗೆ ನಟಿಸಿದ. ಅವನು ಬೆಳಿಗ್ಗೆ ಅವಳೊಂದಿಗೆ ನಡ್ಕೊಂಡ ರೀತಿಗೆ ಹುಡುಗಿ ತತ್ತರಿಸಿ ಹೋಗಿರೋದು ಸತ್ಯ. ಅದಕ್ಕೆ ಮುಜುಗರ ಪಡ್ತಾ ಹೊರಗಡೆ ನಿಂತಿದ್ಲು. ಆದರೆ ಇವಳನ್ನು ಆ ರೀತಿ ನೋಡಿ ಅವಳ ಅಕ್ಕ ಗದರಿ ಕಳಿಸಿದ್ಲು. ಹಾಗೆ ಮೆಲ್ಲಗೆ ಬಾಗ್ಲಾಕಿ ಅವನತ್ತ ತಿರುಗಲು ಮೊಬೈಲ್ ನೋಡುವ ಹಾಗೆ ನಟಿಸಿದ.
ಆಕೆಯೂ ಏನೂ ಮಾತಾಡದೆ ಹಾಸಿಗೆ ಮೇಲೆ ಕುಳಿತ್ಲು. ಅದೇನೋ ಹೊಸ ರೀತಿಯ ಮುಜುಗರ ಅವಳಲ್ಲಿ, ಉಸಿರಿನಲ್ಲೂ ವಿಪರೀತ ಬದಲಾವಣೆ. ಗೊತ್ತಿಲ್ಲದೆ ಕೈಕಾಲು ಅದರ್ತಿದೆ, ಗಂಟ್ಲು ಒಣಗ್ತಿದೆ. ಅಲ್ಲೇ ಇದ್ದ ನೀರು ತೆಗೆದುಕೊಂಡು ಕುಡಿದ್ಲು. ಕುಡಿದಿದ್ದವಳತ್ತವೇ ಕಣ್ಣಾಡಿಸಿದ. ಗಡ್ಡಗಡ್ಡನೆ ಕುಡಿಯುತ್ತಾ ಅವಳ ಕೊರಳ ಮೇಲೂ ನೀರು ಹರಿದಾಡಿತು. ಆ ಒದ್ದೆಯಾದ ಕೊರಳನ್ನ ನೋಡಿ ಅದೇನೋ ರೋಮಾಂಚನವಾಗಿತ್ತು ಅವನಿಗೆ. ತನ್ನ ಸೆರಗಲ್ಲೇ ಗಂಟಲನ್ನು ಒರೆಸಿಕೊಂಡು ತನ್ನ ಪಾಡಿಗೆ ಬಲಕ್ಕೆ ತಿರುಗಿ ಮಲಗಿದ್ಲು. ಅವಳ ಬೆನ್ನು ನೋಡ್ತಾ ತಾನೂ ಮಲಗಿದ. ಆದರೆ ನಿದ್ದೆ ಹತ್ತಲಿಲ್ಲ. ಬದಲಾಗಿ ಅವಳ ಇಳಿಜಾರಿನ ನಡುವಿನತ್ತ ನೋಟ ಹರಿಸಿದ. ಬೇಡವೆಂದ್ರೂ ಆತನ ಕಣ್ಣು ಏಮಾರ್ತಿಲ್ಲ. ಹನ್ನೊಂದು ಹದಿನೈದು ಆಕೆ ರೂಮ್ ಸೇರಿದಾಗ ಅಸುರನ ಮುಖ ಕೆಂಪಾಗಿತ್ತು. ಅವಳು ತಡವಾಗಿ ಬಂದಿದ್ದಕ್ಕೆ. ಸೀದಾ ಬಂದವಳು ಸಮಯ ನೋಡಿ ಹನ್ನೊಂದು ಹದಿನೈದು ಎಂದು ಗೊತ್ತಾಗಿ, ಅಸುರರೇ, ಅದು ಚಲುವಿ ಕೆಲೆ ಪಾತ್ರೆಗಳನ್ನ ಎತ್ತಿಡ್ತಿದ್ಲು, ನಾನು ಸಹಾಯ ಮಾಡ್ತಿದ್ದೆ ಅಷ್ಟೇ ಎಂದಳು. ಅವಳ ಸುಳ್ಳು ಅವನಿಗೇನು ಅರ್ಥವಾಗದ ಹುಬ್ಬು ಹಾರಿಸಿದ. ಅದು ಸಾನ್ವಿ ಜೊತೆಗೆ ಮಾತಾಡ್ತಿದ್ದೆ ಎಂದು ಸತ್ಯ ಹೇಳಿದ್ಲು. ಮತ್ತೆ ಹುಬ್ಬು ಹಾರಿಸಿ ಕಣ್ಣು ಕಿರಿದು ಮಾಡಿ ನೋಡಿದ. ಏನ್ ಹೇಳಿದ್ರು ಅವನ ಮುಖದಲ್ಲಿ ಕೋಪ ಬಿಟ್ಟು ಹೋಗ್ತಿಲ್ವಲ್ಲ. ತನ್ನಲ್ಲೇ ಮಾತಾಡ್ಕೊಂಡು ಅವನ ಬಳಿ ಬಂದು, ಏನ್ ಅಸುರ, ನಾನು ನೋಡ್ತಾನೆ ಇದ್ದೀನಿ, ಮೆಗಾ Serial ಹೀರೋ ಥರ ಕೋಪ ಮಾಡ್ಕೊಂಡೇ ಇದ್ಯಾ, ಕ್ಷಮೆ ಕೊಡೋದಿಲ್ವಾ? ಇನ್ನು ಮುಂದೆ ನಿನಗೆ ಹೇಳ್ದೆ ಎಲ್ಲಿಗೂ ಹೋಗಲ್ಲ ಅಂದೆ ತಾನೆ ಎಂದು ಕೇಳಿದಾಗ್ಲೂ ನೋ ಇಂಟ್ರೆಸ್ಟ್ ಎಂದು ಹಾಸಿಗೆ ಮೇಲೆ ಮೈಯೊಡ್ಡಿದ. ಹಸುರು ಏನ್ ಮಾಡ್ತಿದ್ಯಾ ಎಂದು ಅವನನ್ನ ಕೈ ಹಿಡಿದು ಮೇಲೆಬ್ಬಿಸಿ ಕೂರಿಸಿದ್ಲು. ಏನಾಯ್ತು ನಿಂಗೆ? ಬೆಳಿಗ್ಗೆಯಿಂದ ಸುಸ್ತಾಗಿದೆ, ಓಡಾಡಿ ಈಗ ಮಲಗಬೇಕು ನಾನು. ನನಗೆ ನಿನ್ನಷ್ಟು ಎನರ್ಜಿ ಇಲ್ಲ. ತಾವು ಬೇರೆಯವರ ಬಗ್ಗೆ ಚಿಂತೆ ಮಾಡುವಷ್ಟು ಈ ಹಸುರನ ಬಗ್ಗೆ ಮಾಡಿದರೆ ಇಂಟ್ರೆಸ್ಟ್ ಬೆಳೀತಿತ್ತು ಎಂದು ಮತ್ತೆ ಮಲಗುವ ಹಾಗೆ ಬೆಡ್ ಕಡೆ ನೋಡಲು, ಹಸುರ, ಹಾಗಾದ್ರೆ ನನ್ನ ಕ್ಷಮಿಸಲ್ವಾ ನೀನು? ಊರ್ ಬಸವಣ್ಣ ಆ ರೀತಿ ಮಾಡತ್ತೆ ಅಂತ ಯಾರು ಊಹೆ ಮಾಡಿದ್ರು ಹೇಳು? ಅದಲ್ಲದೆ ದೇವ್ರಿನ ಕಾರ್ಯ ಮಾಡೋಕೆ ಕರೆದ್ಲು ಅಂತ ತಾನೇ ಹೋಗಿದ್ ನಾನು, ಇಲ್ಲ ಅಂದರೆ ಹೋಗ್ತಿದ್ನಾ ಎಂದು ಆಕೆ ಕೇಳ್ತಾ ಪಕ್ಕ ಕೂತಿರುವಾಗ, ನೀನು ಹೋಗಿದ್ದು ತಪ್ಪು ಅಂತಿಲ್ಲ, ಹೋಗೋದು ತಪ್ಪು ಅಂತಾನೂ ಇಲ್ಲ, ಯಾರ ಜೊತೆ ಹೋದ್ಯೋ ಅದು ತಪ್ಪು ಅಂತಿದ್ದೀನಿ, ಏನು ಹೇಳಿ ಹೋದ್ಯೋ ಅದು ತಪ್ಪು ಅಂತಿದ್ದೀನಿ. ಹಾಗೆ ಹೇಳುವಾಗ ಅವನ ಕಣ್ಣು ಪೂರ್ತಿಯಾಗಿ ಕೆಂಪು ಕೆಂಪಾಗಿತ್ತು. ಅವಳ ಮೇಲಿನ ಕಾಳಜಿಯು ಕೋಪವದು ಅವಳಿಗೂ ಗೊತ್ತಿದೆ. ಹಸುರ, ಯಾವಾಗಲೂ ಸುಳ್ಳು ಹೇಳಿ ಹೋಗೋ ಥರ ಮಾತಾಡಬೇಡ, ನಾನು ಏನೋ ದೊಡ್ಡ ಸುಳ್ಳು ಹೇಳಿ ಮೋಸ ಮಾಡಿದ ಹಾಗೆ ಹೇಳ್ತಾ ಇರೋದು ನೋಡು, ಒಂದು ಸಲ ಮಾಡಿರೋ ತಪ್ಪಿಗೆ ಇಷ್ಟೊಂದು ಸಿಟ್ಟು ಬೇಕಾ ಎಂದು ಆಕೆ ಮುಂದೇನೋ ಹೇಳೋ ಹೊತ್ತಿಗೆ ಅವಳ ರೆಟ್ಟೆಯನ್ನು ಗಟ್ಟಿಯಾಗಿ ಹಿಡಿದವನು, ಅನಾಹುತವಾಗೋದು ಯಾವಾಗಲೂ ಅಲ್ಲ, ಯಾವಾಗಲೂ ಒಂದೇ ಸಲ ಆದಾಗ ಆಗೋ ತೊಂದರೆ ನೋಡೋ ಆಸೆನಾ ನಿನಗೆ? ಅಕಸ್ಮಾತ್ ನಮಗೆ ಏನೋ ಸುಳ್ಳು ಹೇಳಿ ಎಲ್ಲಾದರೂ ಹೋಗಿ ಏನಾದರೂ ಆಗಿದ್ರೆ ಯಾರು ಜವಾಬ್ದಾರಿ? ಯಾರು ಅನಾಥರಾಗೋದು? ಯಾರು ಅನಾಥ ಆಗ್ತಾ ಇದ್ದಿದ್ದು? ಯಾರೇ? ಆ ಕೋತಿ ಮರಿ ಸಾನ್ವಿ ಅಲ್ಲ, ಆ ಸಾನ್ವಿ ಗಂಡ ಕಾಳಿ ಅಲ್ಲ, ಈ ಮನೆಯವರು ಅಲ್ಲ ಎನ್ನುತ್ತಾ ಅವಳ ಮೊಗ ಬೊಗಸೆ ಹಿಡಿದು, ಸತ್ಯವಾಗ್ಲೂ ಅನಾಥ ಆಗ್ತಾ ಇದ್ದಿದ್ದು ಯಾರು ಗೊತ್ತಾ? ಈ ಅಸುರ, ಈ ನಿನ್ನ ಅಸುರ ಲಕ್ಷ್ಮಣ್ ವರ್ಮ, ಬ್ಯಾಡ್ ಬಾಯ್ ಕಣೆ. ಆತ ಹೇಳುವಾಗ ಅವಳನ್ನು ಕಳ್ಕೊಂಡ್ರೆ ಬದುಕುವ ಶಕ್ತಿ ಇಲ್ಲ ತನ್ನಲ್ಲಿ ಎನ್ನುವ ಅಂಶ ಸ್ಪಷ್ಟವಾಗಿತ್ತು ಅವಳಿಗೆ. ಅವನ ಮುಖಭಾವನೆ ನೋಡಿ ತಾನು ಮಂಕಾದವಳು, ನೀನಿಲ್ಲ ಅಂದರೆ ಕೆಲ ಕ್ಷಣಗಳೇ ಕಲಿಯೋ ಆಗಲ್ಲ ನನಗೆ. ಊಹೆ ಮಾಡ್ಕೊಳ್ಳೋದಕ್ಕೂ ಹೆದರಿಕೆ ನನಗೆ. ಇನ್ನು ನೀನೆಲ್ಲ ಬದುಕನ್ನು ಮುಂದುವರಿಸ್ತೀನಿ ಅಂದ್ಕೊಂಡ್ಯಾ? ಇಲ್ಲ, ಖಂಡಿತ ಅಲ್ಲ. ನಿನ್ನ ಉಸಿರಿಗೆ ಹಾನಿಯಾದರೆ ನಿಲ್ಲೋದು ಬರೀ ನಿನ್ನ ಉಸಿರಲ್ಲ ವೈಫಿ, ಈ ಹಸುರನ ಉಸಿರು, ಈ ನಿನ್ನ ಹಸುರನ ಉಸಿರು ಎಂದಾಗ ಅವನ ತುಟಿ ಮೇಲೆ ಬೆರಳಿಟ್ಟು ಮಾತಿಗೆ ಅಡ್ಡ ಹಾಕಿದ್ಲು. ತಕ್ಷಣ ಅವಳ ಕೈ ಸರಿಸಿ, ಇದರ್ಥ ಆಗದೆ ಸುಳ್ಳು ಹೇಳಿ ನನಗೆ ಮೋಸ ಮಾಡಿ ನನ್ನ ಅನಾಥ ಮಾಡೋ ಪ್ಲ್ಯಾನ್ ಮಾಡೋ ಹಾಗಿದ್ರೆ ಮಾಡು, ಮಾಡ್ಕೊ ಹೋಗು ಎಂದು ಆತ ಹೋಗುವಾಗ ಅವನ ಕೈ ಹಿಡಿದು ತಡೆಯುವ ಚಾರು ಕಣ್ತುಂಬಿಕೊಂಡಳು. ಮಲಗಿದ್ದವಳನ್ನ ತಬ್ಬುವ ಮನವಾಗಿತ್ತು ಆಕಾಶ್ಗೆ. ಹಾಗೆ ಅಪ್ಪುವುದು ಸರಿಯಾ ಚಿಂತೆಯೂ ಇದೆ ಅವನ ಜೊತೆಗೆ. ಬೇಡವೆಂದ್ರೂ ಅವಳ ನಡು ಸುತ್ತ ಕೈ ಹಾಕಿ ಮಲಗಬೇಕೆನ್ನೋ ಆಸೆ ಶುರುವಾಯಿತು ಅವನಿಗೆ. ಆದರೂ ಸಂಭಾಳಿಸಿಕೊಂಡ. ಅವಳಿಗೆ ನಿದ್ರೆ ಹತ್ತಿಲ್ಲ. ಆತ ಬೆಳಿಗ್ಗೆ ಅವಳನ್ನು ಅಷ್ಟು ಟೆಂಪ್ಟ್ ಮಾಡಿದ್ದ ಕಾರಣವೋ ಏನೋ, ಕಣ್ಮುಚ್ಚಿದ್ರೂ ಅದೇ ದೃಶ್ಯ, ಕಣ್ ತೆರೆದ್ರೂ ಅದೇ ದೃಶ್ಯ. ಹಾಗೆ ಎದ್ದು ಕಿಟಕಿಯತ್ತ ನಡೆದ್ಲು. ಈತನೂ ನಿದ್ರಿಸದೇ ಎದ್ದು ಕುಳಿತ. ಕಿಟಕಿಯಿಂದ ತೂರಿ ಬರ್ತಿದ್ದ ತಣ್ಣನೆಯ ಗಾಳಿಗೆ ಮೊಗದ ಜೊತೆಗೆ ಮನಸ್ಸು ಹಗುರಾಯಿತು. ತೆಳ್ಳನೆ ನಗುತ್ತಾ, ಒಂದು ಮನಸ್ಸು ನಂಬು ಅನ್ಸುತ್ತೆ, ಮತ್ತೊಂದು ಮನಸ್ಸು ಮತ್ತೆ ಮೋಸ ಹೋದ್ರೆ ಎಂದು ಹೆದರಿಸುತ್ತೆ. ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಒಂದ್ಸಲ ಮೋಸ ಹೋದೋಳ್ಗೆ ಅದರಿಂದಾಗೋ ಅವಮಾನ ನೋವುಗಳ ಹೆದರಿಕೆ ಬಿಟ್ಟು ಹೋಗ್ತಾ ಇಲ್ಲ. ಏನು ಮಾಡಲಿ? ಅವನ ಕಡೆ ನೋಡ್ದಿದ್ರು ಅವನನ್ನೇ ಕೇಳಿದ್ದ ಪ್ರಶ್ನೆ ಅದು. ಮಾಡಿದ ತಪ್ಪು ಅಂತ ತಿದ್ದು ನಡೆಯುವೆ ಅಂತ ಕಾಡಬೇಡಿ, ಬಂದಿದ್ದೀನಿ. ಮತ್ತೆ ಮೋಸ ಮಾಡುವಷ್ಟು ಕಟ್ಕನಾಗಿರ್ತೀನಿ ಅನ್ಸುತ್ತಾ? ನಾನು ಮಾಡಿದ್ದು ತಪ್ಪು ನಿಜ, ಆದರೆ ಮುಂದೆ ಅದೇ ತಪ್ಪು ಮಾಡುವಷ್ಟು ಅವಿವೇಕಿ ಅಂತ ನಿಂಗನ್ಸುತ್ತಾ ದಿಯಾ? ಅವಳನ್ನೇ ನೋಡ್ತಾ ಪ್ರಶ್ನೆ ಮಾಡಿದ್ದ. ಆದರೆ ನಿನ್ನ ಜೊತೆಗೆ ಸಂಸಾರ ಶುರು ಮಾಡೋ ಧೈರ್ಯ ನನಗೆ ಬರ್ತಿಲ್ವಲ್ಲ, ಇದಕ್ಕೆ ಪರಿಹಾರ ಏನು? ಅವನತ್ತ ನೋಡಿ ಕೇಳ್ತಿದ್ದವಳ ಕಣ್ಣಲ್ಲೂ ನೀರು ತುಂಬಿದೆ. ಧೈರ್ಯ ಮಾಡಿ ಇದೊಂದು ಬಾರಿ ನನ್ನ ನಂಬುದೀಯ? ಈ ಕೈನ ಎಂಥ ಸಮಯದಲ್ಲೂ ಬಿಡಲ್ವೇ, ನನ್ನ ಮೇಲೆ ಆಣೆ ಎಂದು ಆತ ತನ್ನ ಮೇಲೆ ಕೈ ಹೊತ್ತಬೇಕು. ತಕ್ಷಣ ಕೈ ಪಕ್ಕಕ್ಕೆ ಸರಿಸಿ, ಈ ಆಣೆ ಗೀಣೆ ಬೇಕಿಲ್ಲ. ಹೆಂಡತಿ ಆದವಳನ್ನು ನಂಬಿ ಅವಳು ಪ್ರತಿ ನೋವು ಕಷ್ಟ ನಲಿವಿನ ಜೊತೆಗೆ ಜೊತೆ ಆದರೆ ಸಾಕು, ಇನ್ನೇನು ಬೇಕಿಲ್ಲ ಅಂದ್ಲು. ಮಾತಲ್ಲಿ ಸಿಟ್ಟು ಖಂಡಿತವಾಗಿಯೂ ಇರಲಿಲ್ಲ. ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನನ್ನ ಜೊತೆಗಿರ್ತೀನಿದ್ಯಾ? ಕೇಳೋ ಹಾಗಿದ್ರೆ ಅಣ್ಣ ಅದಕ್ಕೆ ಸುಮಾರು ನಾಲ್ಕು ತಿಂಗಳಿನ ಕಾಲ ನಮ್ಮಿಂದ ದೂರ ಇದ್ರು. ಆಗ ಹೇಳೋರು ಕೇಳೋರು ಯಾರಿದ್ರು ಹೇಳು? ಆಗ ಕೆಡ್ಬೋದಿತ್ತಲ್ವ ನಾನು? ಕೆಲಸ ಕಾರ್ಯ ಬಿಟ್ಟು ನಿನ್ನ ಬಿಟ್ಟು ನನ್ನಿಷ್ಟದ ರೀತಿಯಲ್ಲಿ ಇರಬಹುದಿತ್ತಲ್ವ ನಾನು? ಆದರೆ ನಿನ್ನ ಕೋಳಿಗೆ ತಾಳಿ ಕಟ್ಟಿದ ಕೈಗಳಿಗೆ ನಿನ್ನ ಕೈ ಆಸರೆಯಾಗಿ ಬೇಕನ್ಸಿ ತಾನೇ ನಾನು ನಾನು ನನ್ನ ಕೆಲಸ ಅಂತ ಮನೆ ಆಫೀಸಿಗೆ ಹೋಗಿ ಬರ್ತಿದ್ದಿದ್ದು. ಈ ಕಿರು ಬೆರಳಿಡ್ದ ಕೈಗೆ ಬೇಕಿರೋದು ನಿನ್ನ ಗಂಡನಾಗಿ ಮುಂದಿನ ದಿನಗಳನ್ನು ನೋಡೋ ಆಸೆ. ನಿಂಗೆ ಮೋಸ ಮಾಡಿದ್ದು ನಿಜಾನೇ ಹೌದು, ಆದರೆ ಮೋಸ ಮಾಡಿದೆ ಅಂತ ಕೊರಗದ ದಿನ ಎಲ್ಲ ಗೊತ್ತಾ? ಒಂದ್ಸಲ ಒಂದೇ ಒಂದು ಸಲ ನನ್ನ ಕ್ಷಮಿಸು ದಿಯಾ, ನಿನ್ನ ಮತ್ಯಾವತ್ತೂ ನೋಯಿಸದ ಹಾಗೆ ನೋಡ್ಕೊಳ್ತೀನಿ. ಪ್ರಾಮಿಸ್ ಕಣೆ, ಪ್ರಾಮಿಸ್. ಇಷ್ಟಾದ್ಮೇಲೂ ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಎಂದು ಆತ ಇನ್ನೇನೋ ಹೇಳೋ ಮುನ್ನವೇ ಬಲವಂತ ಮಾಡ್ತೀಯಾ? ಆಕೆ ಕೇಳಿದ್ದ ಪ್ರಶ್ನೆ ಅದು. ಆ ಪ್ರಶ್ನೆಗೆ ಅಸಹಾಯಕ ನಗು ನೀಡ್ತಾ, ನೀನಾಗೆ ನನಗೆ ಕ್ಷಮೆಯ ಭಿಕ್ಷೆ ಕೊಡೋವರೆಗೂ ಕಾಯ್ತೀನಿ ಎಂದು ಅಲ್ಲಿಂದ ಮುಂದೆ ಹೆಜ್ಜೆ ಇಟ್ಟವನ ಕೈ ಹಿಡಿದು ತಡೆದಳು. ತಕ್ಷಣ ಅವಳ ಕಡೆಗೊಮ್ಮೆ ನೋಡಿ ಕೈನೊಮ್ಮೆ ನೋಡಿದ. ಅವನ ಕಣ್ಣಲ್ಲಿ ಇನ್ನೋಸೆನ್ಸ್ ಕಂಡಿತ್ತು. ತನ್ನ ಪ್ರೀತಿಯನ್ನ ಪಡೆಯುವ ಆಸೆ ಕಂಡಿತ್ತು. ಮುಂದಾದ್ರೂ ಜೊತೆಯಾಗಿ ಬಾಳ್ಬೇಕು ಎನ್ನೋ ಬಯಕೆ ಕಂಡಿತ್ತು. ಅವಳನ್ನ ನೋಯಿಸುವ ಮನಸ್ಸಿಲ್ಲ ಎನ್ನುವುದು ಸ್ಪಷ್ಟವಾಗಿತ್ತು. ಎಲ್ಲಿವರೆಗೂ ಕಾಯ್ತೀಯಾ ಎಂದು ಆಕೆ ಕೇಳಲು, ನಿನ್ನ ಮನಸ್ಸಲ್ಲಿ ಜಾಗ ಸಿಗುವ ತನಕ ಎಂದ. ಸಿಗದೆ ಹೋದ್ರೆ ಎಂದಳು. ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ಕಾಯ್ತಾನೆ ಇರ್ತೀನಿ. ಸತ್ಯವಾದ ಪ್ರೀತಿ ಪ್ರೀತಿಗೆ ಗೆಲುವಿದೆ ಎಂದು ಕೈ ಬಿಡಿಸಿಕೊಂಡು ಹೋಗಬೇಕು. ಇಷ್ಟೆಲ್ಲ ಹೇಳಿ ಹಾಗೆ ಹೋದರೆ ಏನರ್ಥ ಎಂದು ಸಣ್ಣ ಸಿಟ್ಟಿನಲ್ಲಿ ಕೇಳಿದ್ಲು. ಏನಾದರೂ ಮಾಡಿದ್ರೆ ಹೆಚ್ಚಾಗುತ್ತೆ ಅನ್ನಿಸ್ತು ಎಂದ. ಮಾಡಿದ್ರೆ ತಾನೇ ಹೆಚ್ಚೋ ಕಡಿಮೆಯೋ ಗೊತ್ತಾಗೋದು. ಆಕೆ ಹೇಳುವಾಗಲೇ ಕಿರುನಗೆ ಶುರುವಾಗಿತ್ತು ಅವನಲ್ಲಿ. ಆಕೆಯೂ ನಗುಮೊಗದಲ್ಲಿ ಟೆಸ್ಟ್ ಮಾಡಿ ನೋಡು ಎಂದಳು. ಹಾಗೆ ಮನತುಂಬಿ ಬಂದು ಬಿಗಿದಪ್ಪಿ I love you Diya ಎಂದ. ತಾನೂ ಅವನನ್ನ ಅಷ್ಟೇ ಪ್ರೀತಿಯಿಂದ ಅಪ್ಪುತ್ತಾ I love you so much Akash, ನಿನ್ನ ಜಾಸ್ತಿ ಸತಾಯಿಸ್ಬಿಟ್ಟೆ, ಸಾರಿ. ನಿನ್ನ ಮೇಲೆ ಪ್ರೀತಿ ಕಾಳಜಿ ಇದ್ರೂ ಅದನ್ನು ತೋರಿಸ್ಕೊಂಡು ಮತ್ತೆ ಮೋಸ ಹೋದ್ರೆ ಅನ್ನೋ ಹೆದರಿಕೆಯಿಂದಲೇ ದೂರ ಇದ್ದೆ, ಸಾರಿ ಆಕಾಶ್ ಎಂದು ಆಕೆ ಅವಳ ಪ್ರೀತಿ ಹೇಳ್ಕೊಳ್ಳುವಾಗ, ನಿನ್ನ ಕೋಪದಲ್ಲಿ ಕೂಡ ನನಗೆ ಪ್ರೀತಿ ಕಾಣಿಸ್ತಿತ್ತು Diya. I really love you ಕಣೆ, I love you. Thanks ಕಣೆ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ, thanks ಎಂದು ಮತ್ತಷ್ಟು ಬಿಗಿ ಮಾಡಿದ ಅಪ್ಪುಗೆಯನ್ನ. ಒಂದು ಕ್ಷಣ ಅವನ ಕಣ್ಣು ತುಂಬಿ ಬಂದಿತ್ತು. ತಾನು ಬಯಸಿದ ಅವಳ ಪ್ರೀತಿ ಅವನ ಪಾಲಾಯಿತು ಎನ್ನುವ ಸಂತಸದಲ್ಲಿ ಅವಳ ಕಣ್ಣು ತುಂಬಿ ಹರಿಯಿತು. ತಾನು ಇಷ್ಟಪಟ್ಟವನು ಅವಳಿಗಾಗಿ ಹಂಬಲಿಸಿ ಬದಲಾಗಿ ಬಂದಿದ್ದು ಕಂಡು ಆಕಾಶ್ ದಿಯಾ ಇಬ್ಬರೂ ಒಂದು ರೀತಿಯಲ್ಲಿ ತಮ್ಮ ಮಧ್ಯೆ ಇದ್ದ ಮುನಿಸು ದೂರ ಮಾಡಿ ಪ್ರೀತಿಗೆ ಆಹ್ವಾನ ನೀಡಿದ್ರು ಎಂದರೆ ತಪ್ಪಾಗಲ್ಲ. ವೈಫಿ, ನನ್ನ ಮೂಡ್ ಸರಿಗಿಲ್ಲ ಎಂದವನು ಅವಳ ಕೈ ಬಿಡಿಸ್ಕೊಂಡು ಮುಂದೆ ನಡೆದು ಬಂದು ಕೈ ಕಟ್ಕೊಂಡು ಕಿಟಕಿಯತ್ತವೇ ಮುಖ ಮಾಡಿದ್ದ. ಬೀಬಿ ಕೋಪ ಯಾವತ್ತೂ ಲಾಭವಿಲ್ಲದ ತಣ್ಣಗಾಗಲ್ಲ. ಅವನ ಮುನಿಸಲ್ಲಿ ಒಲವ ಕಂಡವಳು ಆಗ ಸುಳ್ಳು ಹೇಳಿ ಹೋಗಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಈಗ ಅರ್ಥ ಆಯ್ತು ಅಸುರ. ನಾನು ನನ್ನ ಉಸಿರನ್ನ ದೂರ ಮಾಡಿ ಹೋದದ್ದು ತಪ್ಪು ಅಂತ ಅರ್ಥ ಆಯ್ತು ಎನ್ನುತ್ತಾ ಅವನ ಕೈನ ತನ್ನ ಕೆನ್ನೆಗೊತ್ತಿಕೊಂಡು, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡನಿಗೆ ಸುಳ್ಳು ಹೇಳಿ ಹೋದದ್ದು ಎಷ್ಟು ದೊಡ್ಡ ತಪ್ಪು ಅಂತ ಅರ್ಥ ಆಯ್ತು. ಇನ್ಯಾವತ್ತೂ ಆ ರೀತಿ ತಪ್ಪು ಮಾಡೋದಿಲ್ಲ ಅಸುರ, ನಿಜ ಹೇಳ್ತಾ ಇದ್ದೀನಿ. ಇನ್ಯಾವತ್ತೂ ನಿನ್ನ ಬಳಿ ಸುಳ್ಳು ಹೇಳಿ ಯಾವ ಕೆಲಸನೂ ಮಾಡೋದಿಲ್ಲ ನಾನು. ಪ್ಲೀಸ್ ಅಸುರ, ನನ್ನ ಕ್ಷಮಿಸು, ಸಾರಿ ಅಸುರ. ಈ ಚಾರು ಜೀವ ಈ ಅಸುರನಲ್ಲಿದೆ ಅಂತ ಮನವರಿಕೆ ಆಯಿತು ನನಗೆ. ಸಾರಿ ಅಸುರ, ಒಂದು ಕ್ಷಣ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಗಂಡನ ಬಳಿ ಸುಳ್ಳು ಹೇಳಿಬಿಟ್ಟೆ ಅಂತ ನನ್ನ ಮೇಲೆ ಬೇಸರ ಮೂಡುವಂತಾಯಿತು. ಇನ್ನು ಮುಂದೆ ಈ ನನ್ನ ಅಸುರ ನಿನಗೆ ಹೇಳಿದ ಸಣ್ಣ ತಪ್ಪು ಮಾಡೋದಿಲ್ಲ, ಓಕೆನಾ ಎಂದು ಕಣ್ತುಂಬಿಕೊಂಡು ಅಳುವಾಗಲೇ ಅವನ ಮನವು ಕರಗಿತ್ತು. ತಕ್ಷಣ ಅವಳ ಕಡೆ ತಿರುಗಿ, ಇಷ್ಟೆಲ್ಲ ಮಾಡಿದ್ದು ನೀನು ಅಳಲಿ ಅಂತ ಅಲ್ಲ, ನಿನ್ನ ತಲೆಗೆ ಇದೆಲ್ಲ ಹೋಗಲಿ ಅಂತ ಎಂದಾಗ, ಅಂದರೆ ನನಗೇನೂ ಅರ್ಥ ಆಗಲ್ಲ ಅಂತನಾ? ಈ ಚಾರು ಏನೂ ದಡ್ಡಿಯಲ್ಲ ಎಂದವಳು ಗಡಿಯಾರ ನೋಡಲು ಹನ್ನೆರಡು ಗಂಟೆಗೆ ಇನ್ನ ಕೆಲ ಕ್ಷಣಗಳೇ ಬಾಕಿ ಇದೆ. ಸರಿಯಾಗಿ ಹೇಳ್ದೆ ನೋಡು, ಈ ಥರ ಸುಳ್ಳು ಹೇಳೋರ್ನ ದಡ್ಡಿ ಅಂತ ಅನ್ಬಾರ್ದು, ಸುಳ್ಳಿ ಅಂತ ಕರಿಬೇಕು ಅಲ್ವಾ ವೈಫಿ ಎಂದವನ ಕೆನ್ನಿಗೆ ಪಟ್ಟಂತ ಮುತ್ತಿಟ್ಟು ಹ್ಯಾಪಿ ಬರ್ತ್ಡೇ ಅಸುರ ಎಂದಳು. ತಕ್ಷಣ ಅವಳ ಸಿಹಿ ಶುಭ ಕೋರಿಕೆಗೆ ಮನಸೋತು ತಾನೊಂದು ಮುತ್ತಿಟ್ಟು thanks wifey ಎಂದ. ಅಪ್ಪ ಮಾತಾಡ್ತಿ ಎಲ್ಲಿ ನಾನು ನಿಂಗೆ ಸಮಯ ಮೀರಿದ ಮೇಲೆ ವಿಶ್ ಮಾಡ್ತೀನೋ ಅಂತ ಹೆದರಿದ್ದೆ ಎಂದು ಮುಂದೆ ಹೇಳಲು ಆಗದಂತೆ ಅವಳ ನಡು ಬಳಸಿದ. ಮುತ್ತು ಕೊಟ್ಟು ಹಳೆ ಬಾಕಿ ಜಮಾ ಮಾಡೋ ಪ್ಲ್ಯಾನ್ ವರ್ಕ್ ಆಗೋದಿಲ್ಲ ಎಂದಾಗ, ಅದೆಲ್ಲ ಏನೂ ಇಲ್ಲ, ಜಗಳದಲ್ಲಿ ನನ್ನ ಅಸುರನ ಹುಟ್ಟುಹಬ್ಬದ ಮೊದಲ ವಿಶ್ ಸರಿಯಾದ ಸಮಯಕ್ಕೆ ಮಿಸ್ ಆಗಬಾರ್ದು ಅಂತ ವಿಶ್ ಮಾಡಿದೆ ಎನ್ನುತ್ತಾ ತನ್ನ ಕಿವಿ ಹಿಡ್ಕೊಂಡು, ಸಾರಿ ಅಸುರ, ನನ್ನ ಪ್ರೀತಿ ಮೇಲಾಣೆ, ಇನ್ಯಾವತ್ತೂ ನಿನ್ನ ಬಳಿ ಸುಳ್ಳು ಹೇಳಲ್ಲ ಎಂದಾಗ ಮುದ್ದುಕ್ಕಿತ್ತು ಅವನಿಗೆ. ಇದು ಲಾಸ್ಟ್ ಆ್ಯಂಡ್ ಫೈನಲ್ ಚಾನ್ಸ್, ಆಮೇಲೆ ಅಸುರ ತೀರಾ ಬ್ಯಾಡ್ ಬಾಯ್ ಆಗ್ತಾನೆ ಎಂದು ಎಚ್ಚರಿಸಿದ. ಓಕೆ ಎಂದು ನಕ್ಕಳು. ನಂತರ ಅವನ ನಾಟಿ ಬಿಬಿ ಮೋಡ್ ಆನ್ ಮಾಡಿಕೊಂಡು ಮೆತ್ತಗೆ ಅವಳನ್ನು ಬಳಸುತ್ತಾ, ಈ ರೀತಿ ಬರೀ ಮಾತಲ್ಲಿ ವಿಶ್ ಮಾಡಿದ್ರೆ ಸಾಕಾಗಲ್ಲ, ಮೊದಲೇ ನಿನ್ನ ಮೇಲೆ ಸಿಟ್ಟಿದೆ, ಈ ಅಸುರ ಲಾಭ ಇಲ್ಲದೆ ಏನೂ ಮಾಡಲ್ಲ, ಹಾಗೆ ಲಾಭವಿಲ್ಲದೆ ನಿನ್ನ ಕ್ಷಮಿಸಲ್ಲ ಎಂದು ಪ್ರೀತಿಯಿಂದ ಹಣೆಗೆ ಹಣೆ ತಾಗಿಸಿದ. ಎಲ್ಲಿ ಬಿಡ್ತೀಯ ನಿನ್ನ ಅಸುರ ಬುದ್ಧಿನ? ನಿನ್ನ ಬುದ್ಧಿ ನನಗೂ ಗೊತ್ತಿದೆ, ನೀನು ಈ ಜಗತ್ತಿನಲ್ಲಿ ಎಷ್ಟೇ ಕೋಟಿ ಕೊಟ್ಟರು ಅಂಥ ಗಿಫ್ಟ್ ಸಿಗಲ್ಲ, ಅಷ್ಟು ಸಿಹಿಯಾದ ಗಿಫ್ಟ್ ಕೊಡ್ತೀನಿ, ತಗೊಳ್ಳೋಕೆ ನೀನು ನನ್ನ ಕೋಪನ ಅರ್ಧ ಗಂಟೆ ಪಕ್ಕಕ್ಕಿಡಬೇಕಷ್ಟೆ ಎಂದಳು. ಅವಳ ಮಾತಿಗೆ ಅಚ್ಚರಿಯಾಗಿ ಮೆತ್ತಗೆ ಅವಳ ಬೆನ್ನಿಗಂಟಿ, ಈ ಜಗತ್ತಲ್ಲಿ ನನಗೆ ಕೋಟಿ ಕೊಟ್ಟರು ಸರಿ ತೂಗದ ಲಾಭ ಅಂದರೆ ನಿನ್ನ ಪ್ರೀತಿ ಮಾತ್ರ, ಅದ್ಬಿಟ್ಟು ಬೇರೆನಾದರೂ ಇದೆ ಅಂತ ಪ್ರೂವ್ ಮಾಡೋ ಹುಚ್ಚು ಎಲ್ಲಿಂದ ಬಂತು ಈ ಮಿಸ್ಸಸ್ ಬೀಬಿಗೆ ಎನ್ನುತ್ತಾ ಕೆನ್ನೆಗೆ ಮುತ್ತಿಟ್ಟ. ಹ್ಞೂ, ಅದು ಗಿಫ್ಟ್ ನೋಡಿದಾದ್ಮೇಲೆ ಹೇಳು ಅಸುರ ಎಂದ್ಲು. ಅವಳ ಮಾತು ಕೇಳಿ ಕುತೂಹಲ ಹೆಚ್ಚಾಯಿತು ಅವನಿಗೆ. ಆಯಿತು ಆಯಿತು, ಅದಿರಲಿ, ಅದ್ರ ಜೊತೆಗೆ ಕೇಳುತ್ತಾ ಅವಳ ಕೆನ್ನೆಗೆ ಕೆನ್ನೆ ಸೇರಿಸಿದ. ಹ್ಞೂ, ಮೊದಲು ಸರ್ಪ್ರೈಸ್ ನೋಡು, ಆಮೇಲೆ ಏನು ಬೇಕು ಅಂತ ನೀನೇ ಡಿಸೈಡ್ ಮಾಡು, ನಾನು ಕೊಡ್ತೀನಿ ಎಂದಳು. ಒಳಗೊಳಗೆ ನಗು ಅವಳಿಗೆ. ಮಾತು ತಪ್ಪಾರ್ದು ಎಂದ. ಖಂಡಿತ ಇಲ್ಲ, ನೀನು ಕೇಳಿದ್ದು ಕೊಡ್ತೀನಿ, ಆದರೆ ನಾನು ಓಕೆ ಅಂದರೂ ನೀನು ಗಿಫ್ಟ್ ನೋಡಿ ಬೇರೆ ಏನೂ ಕೇಳೋದಿಲ್ಲ ಎಂದ್ಲು. ನೀನಿಷ್ಟು ಕಾನ್ಫಿಡೆಂಟ್ ಆಗಿರೋದು ನೋಡಿದ್ರೆ ಆ ಗಿಫ್ಟ್ನ ನಾನು ನೋಡಲೇಬೇಕು, ಬೇಗ ತೋರಿಸು ವೈಫಿ ಎಂದ. ಮೊದಲು ಈ ಅಸುರರ ಕಣ್ಣಿಗೆ ಈ ರೀತಿ ಬಟ್ಟೆ ಕಟ್ಟಬೇಕಂತೆ ಎನ್ನುತ್ತಾ ಒಂದು ಕರ್ಚಿಫ್ನಲ್ಲಿ ಅವನ ಕಣ್ಣುಗಳಿಗೆ ಬಟ್ಟೆ ಕಟ್ಟಿ ಆಮೇಲೆ ಈ ರೀತಿ ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕಂತೆ ಎನ್ನುತ್ತಾ ಅವನ ಕೈ ಹಿಡಿದು ಮೆಲ್ಲಗೆ ಮಹಡಿ ಮೇಲೆ ಕರ್ಕೊಂಡು ನಡೆಯುತ್ತಾಳೆ ಚಾರು. ವೈಫಿ ಎಲ್ಲಿಗೆ, ಏನು surprise, I am so excited you know, ಬೇಗ ಕರ್ಚಿಫ್ ತೆಗಿ ಎಂದ. ಅಪ್ಪ ಟೂ ಮಿನಿಟ್ಸ್ ಅಸುರ ಎಂದು ಮನೆ ಮೇಲೆ ಕರ್ಕೊಂಡು ಬಂದ್ಲು. ಮುಂದೆ ಅಸುರನಿಗೆ ಸರ್ಪ್ರೈಸ್ ಜೊತೆಗೆ ಸಾನ್ವಿ ಹೊಸ ಸಂಚಿನ ಜೊತೆ ಮತ್ತೆ ಸಿಗೋಣ.
ಏನು ಸರ್ಪ್ರೈಸ್ ಕೊಡ್ತಾಳೆ ಅಂತ ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.